ಏನ್ ಮಾಡತ್ತಪ್ಪ?
ಇದು ಅಪ್ಪಾಜಿ, ಇದು ನಮ್ದು 10th ಕ್ಲಾಸಿನ ನಿನ್ನ ಅಣ್ಣ ಅದಾರಲ್ಲ, ಅವ್ರಿಗೆ ಕಲ್ಸಕ್ಕೆ ಒಂದು ಲೆಕ್ಕ ಮಾಡಾಕತ್ತಿದ್ದೆ.
ಹ್ಮ್. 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 ಹೆಂಗ್ ಮಾಡತ್ತಿ?
ಇಲ್ಲದ ನೋಡಿ, ಇವಕ್ಕೆ ಸಮೀಕರಣ ಅಂತಾರ.
ಹ್ಮ್.
ಇವನ್ ಬಿಡ್ಸೋದು ಹೆಂಗ ಅಂತ ಅವ್ರಿಗೆ ಹೇಳ್ಕೊಟ್ಟೇನೆ. ಮತ್ತೆ ಈಗ ಇನ್ನೊಂದು ಟೈಪ್ ಹೇಳ್ಕೊಡ್ಬೇಕಂತ ಹೇಳಿ ಮಾಡಾಕತ್ತಿದ್ದೆ.
ಹ್ಮ್. ನಂಗೊಂಚೂರು ಹೇಳ.
ನಿಂಗೊಂಚೂರು ಹೇಳ್ಬೇಕಾ? ಇಲ್ಲೈತೆ ನೋಡಿ, ಇದು x plus y equal to 5 ಅಂತ ಐತಿ. ಏನಂತ ಐತಿ?
X plus y equal to 5.
5 ಐತಿ, ಹೌದಿಲ್ಲ? ಹಂಗೆ ಇಲ್ಲೇ x plus 2y equal to 6 ಅಂತ ಐತಿ.
ಹ್ಮ್.
ಎಷ್ಟೈತಿ?
X plus 2y is equal to 6.
ಹಾಂ, ಇದನ್ನ ಹಿಂಗೆ ಬಿಡಿಸ್ಬೇಕು. ಇದಕ್ಕೆ ಕನ್ನಡದೊಳಗೆ ನಿರ್ದೇಶಾಂಕ ಪಟ್ಟಿ ಅಂತಾರ ಅಪ್ಪಾಜಿ.
ಹ್ಮ್.
ಅದನ್ನ ನಾವು ಅಲ್ಲೇ ಕನ್ನಡದೊಳಗೆ ಕಲಿಸ್ಬೇಕು. ಇದು ಕೋಆರ್ಡಿನೇಟ್ ಬಾಕ್ಸ್ ಅಂತ ಹೇಳ್ತೀವಿ, ಇದು ಕೋಆರ್ಡಿನೇಟ್ ಅಂತ ಹೇಳ್ತೀವಿ ಇಂಗ್ಲೀಷ್ನೊಳಗೆ.
ಹ್ಮ್.
ಇದನ್ನ ಅವ್ರಿಗೆ ಕಲಿಸ್ಬೇಕ. ಅದಕ್ಕೆ ಇದನ್ನ ಎಕ್ಸ್ ಅಂದ್ರೆ ಲೆಫ್ಟ್ ಹ್ಯಾಂಡ್ ಅನ್ಕೋ,
X left hand, Y.
Y ಅಂದ್ರೆ ರೈಟ್ ಹ್ಯಾಂಡ್ ಅನ್ಕೋ.
ಹಾಂ.
ಫಸ್ಟ್ ಇದು ನೋಡಿ, ಎಕ್ಸ್ ಜೊತೆ ನಂಬರ್ ಏನಿಲ್ಲ ಅಂದ್ರೆ 1 ಇರ್ತೈತಿ.
ಹ್ಮ್. ಹಾಂ.
ಇದು ವೈ ಜೊತೆ ಇಲ್ಲೇ ಎಷ್ಟೈತಿ ನಂಬರ್?
2.
2 ಐತಿ. ಹಂಗಾರೆ ಈ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ಸ್ ಸೇರಿಸಿದ್ರೆ ನಮ್ಗಿಲ್ಲೇ ಟೋಟಲ್ ಎಷ್ಟೈತಿ?
6.
6. ಹಂಗಂದ್ರೆ ಲೆಫ್ಟ್ ಹ್ಯಾಂಡ್ನೊಳಗೆ 1 ಫಿಂಗರ್ ಅಂತ ಹಿಂಗೆ ಓಪನ್ ಮಾಡ್ಕೋಬೇಕು, ಹೌದಾ?
ಹ್ಮ್.
ರೈಟ್ ಹ್ಯಾಂಡ್ ಒಳಗೆ ಇಲ್ಲೇ ಎಷ್ಟೈತಿ ನಂಬರ್?
2.
ಹಂಗಾರೆ 2 ಅಂತ ಐತೆ, ಹೌದಲ್ಲ? ಹಾಗಾದ್ರೆ ಈ ಎರಡು ಈ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಸೇರಿಸಿ ಟೋಟಲ್ ಎಷ್ಟೈತಿ ಇಲ್ಲೇ?
6.
ಹಂಗಾರೆ ಅಷ್ಟಕ್ಕೂ ನಾವು ಏನು ಮಾಡ್ತೀವಿ, ರಿಂಗ್ ಹಾಕ್ತೀವಿ ಅಂತ ಅನ್ಕೋಬೇಕು. ಎಕ್ಸ್ ಮತ್ತು 2y equal to 6 ಅಂತ ಐತಾ?
ಹ್ಮ್.
ಅದಷ್ಟಕ್ಕೂ ಸೇರಿಸಿ ನಾವಾಗಲೇ ಏನು ಹೇಳ್ತೇವೆ, left hand x, right hand y.
ಹ್ಮ್.
ಇಲ್ಲಿ ಫಿಂಗರ್ಸ್ ಎಷ್ಟು ರೈಸ್ ಮಾಡ್ಬೇಕು, ಅದ್ರ ಜೊತೆ ಇರೋ ನಂಬರ್ ಎಷ್ಟೈತೆ ಅಷ್ಟೇ.
ಹಾಂ.
ಹಂಗಾರೆ ಈಗ ಎಕ್ಸ್ ಪ್ಲಸ್ 2y ಅದನ್ನ ಇಲ್ಲಿ ಬರಿತೀನಿ ನೋಡಿ. X plus 2y equal to ಎಷ್ಟು?
6.
6. ಹಾಗಾದ್ರೆ ಇದಕ್ಕೆ ಟ್ಯಾಬ್ಲೇಷನ್ ಹಾಕೋಣ ಇಲ್ಲಿ, ಹೌದಾ? ಹಾಗಾದ್ರೆ ಇಲ್ಲಿ ಏನು ಮಾಡ್ತೀನಪ್ಪ, ಎಕ್ಸ್ ಇಲ್ಲಿ ವೈನ ಇಲ್ಲಿ ಎಕ್ಸ್ ವೈ, ಹೌದಾ?
ಹ್ಮ್.
ಹಾಗಾದ್ರೆ ಈಗ ಎಕ್ಸ್ ಲೆಫ್ಟ್ ಹ್ಯಾಂಡಿಗೆ ನಾನೇನು ಮಾಡಲ್ಲ, ರಿಂಗ್ಸ್ ಕೊಡಲ್ಲ. ಎಷ್ಟು ಅದಾವ ರಿಂಗ್ಸ್ ಇಲ್ಲಿ ಟೋಟಲ್?
6.
ಹಾಗಾದ್ರೆ ಇದು ಕೊಟ್ಟ ರಿಂಗ್ಸ್ ಕೊಡಲ್ಲ ಅಂದ್ರೆ 0 ಹಾಕ್ಬೇಕಿಲ್ಲ.
ಇಲ್ಲಿ 0 ಹಾಕಿ ಇಲ್ಲಿ 3 ಮಾಡ್ಬೇಕು.
ಹಾಗಾದ್ರೆ ಈಗ ಇಲ್ಲಿ 2y ಅಂದ್ರೆ 2 ಫಿಂಗರ್ಸ್ ಅದಾವಿಲ್ಲ ರೈಟ್ ಹ್ಯಾಂಡ್ ಒನ್ ಅಲ್ಲಲ್ಲ, ಇಲ್ಲ ಇಲ್ಲ, ಈ 2 ಫಿಂಗರ್ಸ್ ಅದಾವ.
ಇಲ್ಲಿ 3 ಆ್ಯಡ್ ಮಾಡ್ಬೇಕು.
ಟೋಟಲ್ ಎಷ್ಟು ಅದಾವ ಇಲ್ಲಿ? 6 ರಿಂಗ್ಸ್.
6.
ಒನ್ ಒನ್ ಫಿಂಗರ್ಗೆ ಈಕ್ವಲ್ ಆಗಿ ಹಂಚಿಕೆ ಮಾಡಿದ್ರೆ ಎಷ್ಟೆಷ್ಟು ಬರ್ತಾವ?
One finger 3, one finger 3.
ಹಾಗಾದ್ರೆ ಇಲ್ಲಿ ಒನ್ ಫಿಂಗರ್ ಅಂದ್ರೆ ಒನ್ ವೈ. ಹಾಗಾದ್ರೆ ಇಲ್ಲಿ ಎಷ್ಟಾಯ್ತ? ತ್ರೀ.
3.
ಹಾಗಾದ್ರೆ ಇಲ್ಲಿ ಏನು ಬರಿಬೇಕು? ಜೀರೋ.
0.3.
ಪಾಯಿಂಟ್ ಅಲ್ಲ, ಕಾಮ. ಹೌದಾ? ಹಾಗಾದ್ರೆ ಈಗ ಇದಕ್ಕೆ ನಾವು ಜೀರೋ ಮಾಡಿದ್ವಲ್ಲ, ಹಂಗಾರೆ ಇದಕ್ಕೆ ಜೀರೋ ಮಾಡೋಣ. ಹಂಗಾರೆ ಅದಕ್ಕೆ ವಾಯ್ಗೆ ಜೀರೋ ಮಾಡಿಬಿಟ್ರು ಅಂದ್ರೆ ಇದಕ್ಕೆ ಏನು ಹಾಕಂಗಿಲ್ಲ, ಈ ಟೂ ಫಿಂಗರ್ಸ್ಗೂ ಏನು ಹಾಕಲ್ಲ ನಾವು. ಇದು ಫುಲ್ ಜೀರೋ ಆತಿಲ್ಲ. ಹಾಗಾದ್ರೆ ಲೆಫ್ಟ್ ಹ್ಯಾಂಡ್ನಾಗ ಎಷ್ಟೈತಿ?
1.
ಒನ್ ಫಿಂಗರ್ ಐತಿ. ಹಂಗಾರೆ ಇಲ್ಲಿ ರಿಂಗ್ಸ್ ಎಷ್ಟು ಅದಾವ?
6.
ಹಂಗಾರೆ ಇಲ್ಲಿ ಎಷ್ಟು ಹಾಕ್ಬೇಕು ಹಂಗಾರೆ? ಸಿಕ್ಸ್ನು.
ಹಾಂ.
ಹೌದಲ್ಲ? ಹಾಗಾದ್ರೆ ಸಿಕ್ಸ್ ಇಲ್ಲೇ. ಹಾಗಾದ್ರೆ ಇದನ್ನೇನು ಬರ್ತೀವಿ?
6.6, 0.
ಜೀರೋ ಅಂತ ಬರ್ತೀವಿ, ಹೌದಾ? ಹಾಗಾದ್ರೆ ಇನ್ನೊಂದಿತ್ತಲ್ಲ ಅಪ್ಪಾಜಿ ಇಲ್ಲಿ, ಈಗ x plus y equal to 5 ಅಂತ ಐತಿ. ಅಂದ್ರೆ left hand one finger, right hand one finger, y ಒಂದ್ ಐತಿಲ್ಲ, ಅದಕ್ಕೆ ಒನ್ ಫಿಂಗರ್ ಅಂತ.
One finger.
ಹಾಗಾದ್ರೆ ಅದನ್ನು ಹಿಂಗ ಎಕ್ಸ್ ವೈ ಎಕ್ಸ್ ವೈ ಅಂತ ಹಾಕೋತೀವಿ, ಹೌದಾ? ಹಾಗಾದ್ರೆ ಈಗ ಮಾಡಿದ್ವಲ್ಲ, ಹಂಗ ಇಲ್ಲಿನ ಮಾಡೋಣ, ಹೌದಾ?
ಬ್ರೈನ್ ವಾಶ್ ಆಗೈತಲ್ಲ ಅಂತಂದ್ರೆ.
ಹಾಗಾದ್ರೆ ಈಗ ಎಕ್ಸ್ ಜೀರೋ ಅಂದ್ರೆ ಲೆಫ್ಟ್ ಹ್ಯಾಂಡಿಗೆ ರಿಂಗ್ಸ್ ಇಲ್ಲ. ಹಾಗಾದ್ರೆ ವೈ ಒನ್ ಫಿಂಗರ್ ಐತಿ. ಎಷ್ಟು ಅದಾವ ರಿಂಗ್ಸ್ ಈ ಸರಿ?
5.
ಹಾಗಾದ್ರೆ ಇಲ್ಲಿ ಎಷ್ಟು ಹಾಕ್ಬೇಕು?
5.
ಫೈವ್ ಹಾಕ್ತೀವಿ. ಹಾಗಾದ್ರೆ ಇದೇನು ಮಾಡೋದು? ಜೀರೋ ಫೈವ್ ಅಂತ ಬರೋದು.
0 comma.
ಹಾಗಾದ್ರೆ ಈಗ ಲೆಫ್ಟ್ ಹ್ಯಾಂಡಿಗೆ ಜೀರೋ ಮಾಡಿದ್ಲ, ಹಾಕ್ಲಿಲ್ಲ. ಈಗ ರೈಟ್ ಹ್ಯಾಂಡಿಗೆ ಇಲ್ಲಿ ಜೀರೋ ಮಾಡೋಣ. ಹಾಗಾದ್ರೆ ಲೆಫ್ಟ್ ಹ್ಯಾಂಡಿಗೆ ಈ ಫಿಂಗರ್ಗೆ ಎಷ್ಟು ಹಾಕ್ತಿ?
ಈಗ ನೋಡ್ರಿ, ನೆನಪರ
ಎಷ್ಟು ಅದಾವ ಇಲ್ಲಿ ಉಪಯೋಗ ನೋಡಿ ಇಲ್ಲಿ.
ಹ್ಞೂ.
ಎಕ್ಸ್ ಪ್ಲಸ್ ವೈ ಕೊಟ್ಟು ಐದು ಅಂತ ಇದ್ದಿದ್ದಕ್ಕೆ ಇಲ್ಲಿ ಹೆಂಗೆ ಮಾಡಿದ್ವಲ್ಲ, ಹಂಗೆ ಇದಕ್ಕೂ ಮಾಡ್ಬೋದು. ಹೆಂಗೆ? ಎಕ್ಸ್ಗೆ, ಹೌದಾ? ಇಲ್ಲೇನು ಜೀರೋ ಕೊಟ್ಟಾಗ ವೈ ಎಷ್ಟು ಬಂತೆ?
0. 5.
ಫೈವ್ ಅಂತ. ಹಾಗಾದ್ರೆ ವೈಗೆ ಅಂದ್ರೆ ರೈಟ್ ಹ್ಯಾಂಡ್ಗೆ ಜೀರೋ ಕೊಟ್ವಿ ಅಂತಂದ್ರೆ ಲೆಫ್ಟ್ ಹ್ಯಾಂಡ್ಗೆ ಈ ಫಿಂಗರ್ಗೆ ಎಷ್ಟು ಬಂತೆ?
5.
ಫೈವ್ ಅಂತ. ಹಾಗಾದ್ರೆ ಇದನ್ನ ಹೆಂಗೆ ಬರಿಬೋದು? ಫೈವ್ Zero ಅಂತೇಳಿ ಬರಿಬೋದು.
5 comma. ಹಾಂ.
ಇದಿಷ್ಟ. ಇದು ನಮ್ಗೆ ಕೋಆರ್ಡಿನೇಟ್ಸ್ ಅಂತ ಕರಿತೀವಿ. ಇಷ್ಟು ಮಾಡಿದ್ರೆ ಇದಕ್ಕೊಂದು ಮಾರ್ಕ್ಸ, ಇದಕ್ಕೆ ಒಂದು ಮಾರ್ಕ್ಸ್ ಅಪ್ಪಾಜಿ ನಮ್ಮ 10th class ಅನ್ನಾರ್ಗೆ.
ನಾ ಒಂದು ಎಕ್ಸಾಂಪಲ್ ತೋರಿಸ್ಲಾ?
ಹ್ಮ್
ಈಗ ನೋಡಿದ್ರೆ ಇದು ಎಕ್ಸ್ ಒನ್.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನೋಡ್ತೀರೇನ್ರಿ, ಸಣ್ಣ ದರ್ಶನ ಮಾಡ್ಕೊಂಡ್ಬಿಟ್ರಲ್ಲ ಅಂತಂದು ನಾನು.
ಹ್ಮ್
ಇಲ್ಲೇ 1 x plus 2 y is equal to 6.
ಹ್ಮ್ ಹ್ಮ್
ಇಲ್ಲೇ ಇದು ಮಾಡಿದ್ವಿ, ಆದರೆ ಇಲ್ಲೇ ಎಕ್ಸ್ ಫಸ್ಟ್ ಐತಿ, ಅದಕ್ಕೆ ಫಸ್ಟಕ್ಕೆ ಎಕ್ಸ್ ಹಾಕದ.
ಹ್ಮ್ ಹಾ.
ಇಲ್ಲೇ ಸೆಕೆಂಡ್ ವೈ ಐತಿ, ಅದಕ್ಕೆ ವೈ ಹಾಕದ.
ಹ್ಮ್
ಮತ್ತು ಎಕ್ಸ್ ಎಕ್ಸ್ ಕೋಮ ವೈ ಹಾಕ್ಬೇಕು, ಆಮೇಲೆ ಬ್ರಾಕೆಟ್ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲೇ ಡಿವೈಡ್ ಮಾಡ್ಬೇಕು.
ಹ್ಮ್
ಡಿವೈಡ್ 6 ಡಿವೈಡೆಡ್ ಬೈ 2 ಅಂದ್ರೆ 3.
ಹ್ಮ್ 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 ಹ್ಮ್
ಅಂದ್ರೆ 3 ಇಲ್ಲೇ ಸೆಂಟರಕ್ಕೆ ಹಾಕ್ಬೇಕು. ಅದ್ರ ಮೇಲೆ 0 ಹಾಕ್ಬೇಕು, ಯಾಕಂದ್ರೆ ನಾವು ಅದನ್ನ 0 ಮಾಡ್ತೇವಿ.
ಹ್ಮ್
ಅಂದ್ರೆ 0, 3 bracket bracket.
ಹ್ಮ್
ಇಲ್ಲೇ ಈಗ 6 ಇತ್ತಿ.
ಹ್ಮ್
ನಾವು ಈ 0 ಮಾಡಿರ್ತೇವಲ್ಲ, ಇದು ಒಂದ ಫಿಂಗರ್ ಉಳ್ದೈತಿ.
ಲೆಫ್ಟ್ ಹ್ಯಾಂಡ್ನಾಗ ಒಂದೇ ಉಳ್ದೈತಿ.
ಒಂದ ಉಳ್ತೈತಿ ಫಿಂಗರ.
ಹ್ಮ್ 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 ಹ್ಮ್
ಈ 6 ಇರ್ತೈತಲ್ಲ, ಇಲ್ಲೇ 6 ಇಲ್ಲಿ ಹಾಕ್ಬೇಕು ಕಾರ್ನರ್. ಆಮೇಲೆ ಇದು 6 ತೆಳಗ 0, ಯಾಕಂದ್ರೆ ಅದನ್ನು 0 ಮಾಡಿದ್ಮೇಲೆ ಬ್ರಾಕೆಟ್ 6, 0 ಬ್ರಾಕೆಟ್.
ರೈಟ್. ಹ್ಮ್. ಗುಡ್. ಇಷ್ಟು.